ನೀವು ಮೂಲ ಕಾಶ್ಮೀರದವರಾಗಿದ್ದು ಪಾಕಿಸ್ತಾನದಲ್ಲಿದ್ದರೂ ನಿಮಗೆ ಲ್ಯಾಂಡಲ್ಲಿ ಕೊಂಡ್ಕೊಳ್ಳೋ ರೈಟ್ ಇದೆ, ಆದರೆ ಭಾರತೀಯರಿಗಿಲ್ಲ.
ರೈಟ್ ಇದೆ.
ಈ ಥರದ ಅಂಥ ವಿಚಿತ್ರದೊಂದು ಕಾನ್ಸ್ಟಿಟ್ಯೂಷನ್ ಮಾಡ್ಕೊಳ್ತಾರೆ ಅವರು. ಅದನ್ನ ಮಾಡಿದಾಗ ಅವರು ಶ್ಯಾಮಪ್ರಸಾದ್ ಮುಖರ್ಜಿ ಹೇಳ್ತಾರೆ, ಇದು ಅನ್ಯಾಯ, ಇದು ಒಂದು ದೇಶ ಒಂದು ಕಾನ್ಸ್ಟಿಟ್ಯೂಷನ್ನು, ಒಂದು ದೇಶ ಒಂದು ರಾಷ್ಟ್ರ ಒಂದು ಧ್ವಜ, ಇದು ಎಂಥದ್ದು ಇದು ಅಂತ ಹೇಳ್ತಾರೆ ಅವರು. ಶ್ಯಾಮಪ್ರಸಾದ್ ಮುಖರ್ಜಿ ಹೇಳ್ತಾರೆ, ನಾನು ಒಂದು ದೇಶ ಅದು, ನಾನು ಇಲ್ಲಿಂದ ಕಾಶ್ಮೀರ್ಗೆ ಹೊರ್ತೀನಿ, ಅದಕ್ಕೆ ಪರ್ಮಿಷನ್ ತೊಗೊಂಡೋಗ್ಬೇಕು ಅಂತ ಹೇಳಿದರು ಶೇಖ್ ಅಬ್ದುಲ್ಲಾ.
ನೋಡಿ,
ಶೇಖ್ ನಮ್ಗೆ ಪರ್ಮಿಷನ್ ತೊಗೊಂಡು ಕಾಶ್ಮೀರಿಗೆ ಬರಬೇಕು ಭಾರತೀಯರು ಅಂತ ಹೇಳಿದರು ಇವರು. ಅದಕ್ಕೆ ನಾನು ಹೋಗ್ತೀನಿ ಅಂದರೆ
ಬಹುಶಃ ರಾಷ್ಟ್ರಪತಿಯನ್ನು ಬರ್ಲಿಕ್ಕೆ ಬಿಟ್ಟಿಲ್ಲ ಆಗ ಅವರು, ಏನೋ ಒಂದು ಪ್ರಕರಣ ಆಗುತ್ತೆ ಅಲ್ಲಿ.
ಹಾಂ, ಅದಕ್ಕೆ ಇವ್ರು ಹೇಳಿದ್ದಕ್ಕೆ ಶೇಖ್ ಅಬ್ದುಲ್ಲಾ ಅಲ್ಲಿಂದ ಹೇಳ್ತಾರೆ, ನನಗೆ ಮೈ ಜುಮ್ಮನ್ ಅಂತ ಹೇಳೋದಕ್ಕೆ ಎಂತೆಷ್ಟು ಧೈರ್ಯ ಇತ್ತು ಅವ್ರಿಗೆಲ್ಲ ಅಂತ. ಆ ಧೈರ್ಯ ಅವ್ರಿಗೆ ಕಲ್ಪಿಸ್ಕೊಟ್ಟಿದ್ದೆ ನೋಡಿ.
ನೆಹರು.
ಅವರು ಇಲ್ಲಿಗೆ ಬರ್ತಾರೆ, ಇಲ್ಲಿಂದ ಹೆಂಗೆ ಹೋಗ್ತಾರೆ ನೋಡೋಣ ಅಂತಾರೆ.
ನೋಡಿ ನೋಡಿ ಎಂಥ ಥ್ರೆಟ್ ಅದು.
ನಿಮ್ಗೆ ದುಃಖ ಆಗೋದು ಯಾವ್ದು ಗೊತ್ತಾ? ದುಃಖ ಆಗೋದು ಹೇಳ್ತೀನಿ ಕೇಳಿ. ಶ್ಯಾಮಪ್ರಸಾದ್ ಮುಖರ್ಜಿ ಅಲ್ಲಿ ಹೋಗ್ತಾರೆ, ಅವ್ರನ್ನ ಜೈಲ್ಗೆ ಹಾಕ್ತಾರೆ, ಜೈಲಲ್ಲೇ ಸಾಯ್ತಾರೆ ಅವರು.
ಅಥವಾ ಸಾಯಿಸ್ತಾರ
ಗೊತ್ತಿಲ್ಲ, ಅಂದರೆ ಭಾರತ ಅಳ್ಳಿಲ್ಲ.
ನೋಡಿ.
ಹ್ಞೂ
ಇದೆಲ್ಲ ಬಹಳ ಕ್ರೂರ ಕ್ರೂರ ಸತ್ಯಗಳಲ್ವ ಇದು.
ಹ್ಞೂ.
ಇದಕ್ಕೆ ಐ ವಿಟ್ನೆಸ್ ನೆಹರು.